ನಮಸ್ತೆ ಎಲ್ಲರಿಗೂ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ welcome to Kanasu YouTube channel. ಇವತ್ತಿನ ವಿಡಿಯೋ ಪ್ರಿನ್ಸೆಸ್ ಕಟ್ ಬಗ್ಗೆ ಇರುತ್ತೆ. ನಾನು ಶೋಲ್ಡ್ರು 8 ಇಟ್ಕೊಂಡಿದ್ದೀನಿ, ಯಾಕಂದರೆ ಇದು ಕಾಲರ್ ನೆಕ್ ಬ್ಲೌಸು ಆಗಿರೋದ್ರಿಂದ. ಶೋಲ್ಡರು 3 ಇಂಚ್ ತೊಗೊಂಡು ಫ್ರಂಟ್ ಡೀಪ್ನ 6.5 ಇಂಚ್ ಇಟ್ಕೊಂಡು ಒಂದು ಶೇಪ್ ಕೊಡ್ತಾಯಿದ್ದೀನಿ ಫ್ರಂಟ್ ನೆಕ್ಕಿಗೆ. ಫ್ರಂಟ್ ಅಷ್ಟೇ ತೋರಿಸ್ತಾ ಇದ್ದೀನಲ್ವ, ಅದಕ್ಕೋಸ್ಕರ. ಪ್ರಿನ್ಸೆಸ್ ಕಟ್ಗೆ ಈ ಥರ ಡಿಸೈನು ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಇದನ್ನೇ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಕ್ಯಾನ್ವಾಸ್ ಮೇಲೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಫ್ರಂಟ್ ಇದು ಬರೀ ಫ್ರಂಟ್ ನೆಕ್ ಮಾತ್ರ, ಬ್ಯಾಕ್ ನೆಕ್ ಇಲ್ಲ. ಇಷ್ಟು ಮಾಡಿಟ್ಕೊಂಡು ನಿಮಗೆ ಮಾರ್ಕಿಂಗ್ನ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಕಟ್ ಮಾಡಿಟ್ಕೊಂಡಿದ್ದೀನಿ. ಈ ಥರ ಬರುತ್ತೆ ಶೇಪು ಫ್ರಂಟ್ದು. ಹಾಗೆಯೇ ಇವಾಗ ಪ್ರಿನ್ಸೆಸ್ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನಾವು ಮಾಡೋ ಮಾರ್ಕಿಂಗ್ ಪರ್ಫೆಕ್ಟ್ ಆಗಿದ್ದರೆ ಬ್ಲೌಸ್ ಕೂಡ 100% ಪರ್ಫೆಕ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ನೋಡಿ, ಇಲ್ಲಿ ನಾನು 3.5 ಇಂಚಿಗೊಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಮೇಲ್ಗಡೆ ಶೋಲ್ಡರಿಂದ 10.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸ್ಟಾರ್ ಮಾರ್ಕ್ ಇದೆ ಅಲ್ವಾ, ಅಲ್ಲಿಂದ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಡು ಅಲ್ಲಿಂದ 2.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದು ನಾವು ನಾರ್ಮಲ್ ಬ್ಲೌಸ್ಗೆ ಏನು ಮಿಡ್ಲ್ ಟಕ್ಸ್ ಹಿಡಿತೀವಲ್ವ, ಅದು ನಾವು ಆ ಕಡೆ 1 ಇಂಚ್ ಈ ಕಡೆ 1 ಇಂಚ್ ಇಡ್ತೀವಿ. ಅದನ್ನೇ ಇಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಯಾಕಂದರೆ ಮಧ್ಯದಲ್ಲಿ ಅದು ಸ್ಟಿಚಿಂಗ್ ಮಾರ್ಜಿನ್ಗೆ ಅರ್ಧ ಇಂಚು ಹೋಗೋದ್ರಿಂದ 2.5 ಇಂಚು ತೊಗೊಂಡಿದ್ದೀನಿ. ಹಾಗೆ ಇನ್ನೊಂದಂದರೆ ನಾವಿಲ್ಲಿ ಎಷ್ಟು ಎಕ್ಸ್ಟ್ರಾ ತೊಗೋತೀವಲ್ವ, ಹಾಗೆ ಫಿಟ್ಟಿಂಗ್ ಸೈಡಲ್ಲಿ ಅಷ್ಟೇ ಇಂಚನ್ನು ಎಕ್ಸ್ಟ್ರಾ ತೊಗೋಬೇಕು. ಇದು ನಾರ್ಮಲಾಗಿ ಕ್ರಾಸ್ ಬರುತ್ತಲ್ವ, ಆ ಥರ ಕ್ರಾಸ್ ಮಾಡಬಾರ್ದು. ನಾವು ಒಳಗಡೆ ಕ್ರಾಸ್ ಕಟ್ ಮಾಡ್ತೀವಲ್ವ, ಇದು ಸ್ವಲ್ಪ ಹೊರಗಡೆ ಕ್ರಾಸಲ್ಲಿ ಕಟ್ ಮಾಡಬೇಕು. ಇಷ್ಟೇ ಇರೋದು ಮಾರ್ಕಿಂಗು. ಪ್ರಿನ್ಸೆಸ್ ಕಟ್ಟು ಕಷ್ಟನೇ ಅಲ್ಲ. ಈ ಕಟ್ಟಿಂಗಿಂದ ತುಂಬ ಟೈಮ್ ಕೂಡ ಸೇವ್ ಆಗುತ್ತೆ. ಪ್ರತಿಯೊಂದು ಟಕ್ಸ್ಗೂ ಮಾರ್ಕ್ ಮಾಡಬೇಕು ಅನ್ನೋ ಜಂಜಾಟನೇ ಇರಲ್ಲ. ಆರಾಮಾಗಿ ಒಂದು ಕಟ್ಟಿಂದ ಒಂದು ಬ್ಲೌಸು ಒಂದು ಟಕ್ಸು ಮುಗೀತು. ಈ ಬ್ಲೌಸ್ದು ಶೇಪ್ ಕೂಡ ನಾರ್ಮಲ್ ಬ್ಲೌಸ್ಗಿಂತ ತುಂಬ ಚೆನ್ನಾಗಿರುತ್ತೆ.
ಹಾಕ್ಕೊಳ್ಳೋದಕ್ಕೆ ಕೂಡ ತುಂಬ ಕಂಫರ್ಟೇಬಲ್ ಆಗು ಇರುತ್ತೆ. ಇದನ್ನು ನಾನು ಫ್ರಂಟ್ ಹುಕ್ಕೆ ಮಾಡ್ತಾಯಿದ್ದೀನಿ, ಮಿಡ್ಲಲ್ಲಿ ಕಟ್ ಮಾಡಿಲ್ಲ. ಅದನ್ನು ನಾನು ಮೇನ್ ಫ್ಯಾಬ್ರಿಕ್ ಕಟ್ ಮಾಡಿಕೊಂಡು ಅದನ್ನು ಲೈನಿಂಗೆಲ್ಲ ಅಟ್ಯಾಚ್ ಮಾಡ್ಕೊಂಡು ಆಮೇಲೆ ಅದನ್ನು ಕಟ್ ಮಾಡ್ಕೋಬೇಕು ಅಂತ ಇದ್ದೀನಿ. ಇವಾಗ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು ಕಟ್ ಮಾಡಿದ್ದೀನಿ. ಇದರದ್ದು ಬ್ಯಾಕ್ ಸೈಡ್ ತೋರಿಸಿಲ್ಲ, ಯಾಕಂದರೆ ಇದು ಕಾಲರ್ ನೆಕ್ ಬ್ಲೌಸ್ ಆಗಿರೋದ್ರಿಂದ. ಕಾಲರ್ ನೆಕ್ ಬ್ಲೌಸ್ನ ಹೇಗೆ ಕಟ್ ಮಾಡೋದು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಇವಾಗ ಇಷ್ಟೇ ಇರೋದು. ಹಾಗೆ ಇನ್ನೊಂದಂದರೆ, ಪ್ರಿನ್ಸಸ್ ಕಟ್ ಮಾಡುವಾಗ ನೆನ್ಪಿಟ್ಕೋಬೇಕಾಗಿರೋದು ಅಂದರೆ ಬ್ಯಾಕ್ ಸೈಡ್ ಮತ್ತು ಫ್ರಂಟ್ ಸೈಡು ಸೇಮ್ ಅಳತೆ ಇರಬೇಕು. ನಾವು ನಾರ್ಮಲ್ ಬ್ಲೌಸ್ ಆದರೆ 1 ಇಂಚ್ ಎಕ್ಸ್ಟ್ರಾ ತೊಗೋತೀವಲ್ವ ಮುಂದ್ಗಡೆ, ಆ ಥರ ಏನೂ ಇಲ್ಲ. ನೀಟಾಗಿ ಒಂದೇ ಅಳತೆಯಲ್ಲಿ ಇರಬೇಕು. ಫ್ರಂಟ್ ಮತ್ತು ಬ್ಯಾಕ್ ಸೈಡು ಮೆಜರ್ಮೆಂಟು ಸೇಮ್ ಆಗಿರಬೇಕು. ಇದೇ ತುಂಬ ಇಂಪಾರ್ಟೆಂಟ್. ಇಲ್ಲ ಅಂದರೆ ಹಿಂದೆ ಮುಂದೆ ಸ್ವಲ್ಪ ಅಳತೆ ಹೆಚ್ಚು ಕಡಿಮೆ ಬರೋದ್ರಿಂದ ನೀಟಾಗಿ ಒಂದೇ ಸೈಜಲ್ಲಿ ಕಟ್ ಮಾಡ್ಕೋಬೇಕು. ಇದು ಸ್ಟಿಚಿಂಗ್ ಕೂಡ ಅಷ್ಟೇ, ತುಂಬ ಸಿಂಪಲ್ಲಾಗಿ ಬೇಗ ಆಗೋಗುತ್ತೆ. ನಾವು ಕ್ರಾಸ್ ಬೆಲ್ಟ್ ಕೊಡಬೇಕು, ಅದು ಇದು ಏನೂ ಇರಲ್ಲ ಅಲ್ವಾ, ಅದಕ್ಕೋಸ್ಕರ ಇದೇ ಥರ ಶೇಪ್ ಬರುತ್ತೆ ಪ್ರಿನ್ಸಸ್ ಕಟ್ಟಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.